ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡೇನಿ ರೀ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಏನು ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ಅಂದ್ರೆ ಟಿಪ್ಸ್ಗಳು ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ರೀ. ನಾವೊಂದು 4 ಟಿಪ್ಸ್ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ, ಸಖತ್ತಾಗಿರ್ತಾವ, ನಿಮ್ಗೆ ತುಂಬ ಉಪಯೋಗಕ್ಕೆ ಬರ್ತದೆ ರೀ. ಇವಾಗ ಫಸ್ಟಿಗೆ ನಾನು ಯಾವ್ದು ಮಾಡಕತ್ತೀನಿ ಅಂತ ಇದು ರೀ. ಫಸ್ಟಿಗೆ ನಾವು ತಾಸ್ಬುಟ್ಟಿ ಅಂತ ಕರಿತೀವಿ ಇದಕ್ಕೆ. ನೀವು ಏನಂತ ಕರಿತೀರಿ ಕಮೆಂಟ್ನಲ್ಲಿ ಹಾಕ್ರಿ. ತಾಸ್ಬುಟ್ಟಿ, ರೊಟ್ಟಿ ಚಪಾತಿ ಹಾಕಂತ ತಾಸ್ಬುಟ್ಟಿ ರೀ. ಈ ತಾಸ್ಬುಟ್ಟಿ ತುಂಬ ವರ್ಷ ಬರಬೇಕು ಅಂದ್ರೆ ಯಾವಾಗ ಈ ಕಡ್ಡಿ ಬಿಚ್ಚಬಾರ್ದಪ್ಪ ಅಂದ್ರೆ ಇದಕ್ಕೊಂದು ನಾವು ಏನು ರೆಡಿ ಮಾಡ್ಕೋಬೇಕಂದ್ರೆ ಈ ಥರ ಒಂದು ದಾರ ಸಿಗ್ತದೆ ರೀ, ಅಂಗಡಿಯಾಗ ಸಿಗ್ತದೆ ರೀ ಈ ದಾರ. ಈ ದಾರ ತೊಗೊಂಡು ಒಂದು ಈ ಥರ ದಪ್ಪ ಸೂಜಿ, ಸೂಜಿ ಇಲ್ಲಾಂದ್ರೆ ಡಬ್ಬಣ ಯಾವಾದ್ರೆ ಒಂದು ಸಹಾಯ ತೊಗೊಂಡು ಈ ಥರ ಪೋಣಿಸ್ಕೊಳ್ಳೋದು. ಪೋಣಿಸ್ಕೊಂಡು ಈ ಬುಟ್ಟಿಗೆ ಹಾಕೋದ್ರಿ. ಹಾಕಿ ಹಿಂಗೆ ಎಳೆಯೋದು, ಹಿಂಗೆ ಎಳ್ಕೊಳ್ಳೋದ್ರಿ ಇದು. ಇಲ್ಲಿ ಇವಾಗ ಒಂದು ಸ್ವಲ್ಪ ಗಂಟು ಹೊಡೆಯಂಬ್ರಿ, ಯಾಕಂದ್ರೆ ಬುಟ್ಟಿ ತುಂಬ ವರ್ಷ ತಾಳತ್ತವ್ರಿ. ಈ ಕಡ್ಡಿ ಒಂದು ಒಂದು ಹಿಂಗೆ ಬಿಚ್ಕೋತ ಹೋಯ್ತದ್ರ ಬುಟ್ಟಿ ಫುಲ್ ಕಡ್ಡಿ ಬಿಚ್ಕೋತ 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 ಬಂದು ಬುಟ್ಟಿ ಒಂದು ವರ್ಷ ಒಳಗಡೆನೆ ಹೋಗ್ತದ್ರಿ. ತುಂಬ ವರ್ಷ ಬರಬೇಕಪ್ಪ ಅಂದ್ರೆ ಈ ಥರ ನಾವು ಮಾಡಿ ಕಟ್ಟಿಟ್ಕೊಂಡೇವಂದ್ರೆ ನೋಡ್ರಿ. ಇದು ತುಂಬ ಹಳೆ ಬುಟ್ಟಿ, ನಾನು ಎತ್ತಿಟ್ಟಿದ್ದೆ ನಿಮ್ಗೆ ತೋರ್ಸೋ ಸಲುವಾಗಿ. ನಾ ಮ್ಯಾಗಿನ ಕೆಳಗೆ ತೊಗೊಂಡೀನಿ. ತುಂಬ ಗಲೀಜಾಗ್ಯದ ಇದು. ತುಂಬ ವರ್ಷ ಏನಿಲ್ಲ ಅಂದ್ರೂ ಒಂದು 15 ವರ್ಷ ಬುಟ್ಟಿ ಅದ ನೋಡ್ರಿ ಇದು. ಈ ಬುಟ್ಟಿಗೆ ನಾನು ಈ ಥರ ನೋಡ್ರಿ, ಈ ದಾರ ಸೇನಕ್ಕೆ ಕಪ್ಪು ಕಲರಾಗಿ ನೋಡ್ರಿ ಆ ಥರ ಗಲೀಜಾಗ್ಯದ. ನಾ ಎತ್ತಿಟ್ಟಿದ್ದೆ, ನಾನು ಈ ಒಕಾಟಕ್ಕೆ ಇಷ್ಟ ಆಗಲಿಲ್ಲ, ಹಂಗಾಗಿ ನಾ ಎತ್ತಿಟ್ಟೆ ಇದಕ್ಕೆ. ಮತ್ತು ಇದು ಕ್ಲೀನಾಗಿ ತೊಳೆದು ಇದ್ರೊಳಗಡೆ ಏನ್ರಿ ಮೆಂತ್ಯ ಪಲ್ಯ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಬಿಸಿಲಿಗೆ ಇಡ್ಬೋದು ರೀ. ತುಂಬ ವರ್ಷ, ಒಂದು 10-12 ವರ್ಷ ಬುಟ್ಟಿ ಮ್ಯಾಲೇ ಆಗ್ಯದ ನೋಡ್ರಿ ಇದು ಬುಟ್ಟಿ ತೊಗೊಂಡು. ಇದು ನೋಡ್ರಿ ಈ ಥರ ಕಡ್ಡಿ ಎದ್ದದಲ್ರಿ. ಈ ಕಡ್ಡಿನ ಹಿಂಗೆ ತೊಗೊಂಡು ಈ ಥರ ಚುಚ್ಚಿಬಿಟ್ಟು ತೊಗೊಂಡ್ರೆ ಇದು ಇವಾಗ ಟೈಟ್ ಕುಂತು ನೋಡ್ರಿ. ಹಿಂಗೆ ನಾವು ಹೊಲ್ಕೊಂಡು ತೊಗೊಂಡ್ರೆ ಬುಟ್ಟಿ ತುಂಬ ವರ್ಷ ತಾಳತ್ತವ್ರಿ. ಹಾಗಾಗಿ ನಾ ಯಾವಾಗಲೂ ಹೊಸ ಬುಟ್ಟಿ ತಂದನಂದ್ರೆ ಇದೇ ಥರ ದಾರ ತೊಗೊಂಡು ದಾರ ಬುಟ್ಟಿನ ಹೊಲ್ದು ಬಿಡ್ತೀನಿ ರೀ. ನೋಡ್ರಿ ನಾ ಇಲ್ಲಿದಿಂದ ಈ ಥರ ಹೊಲ್ಕೊಂಡೆ ಇಲ್ಲಿ ಬಂದೀನಿ ನೋಡ್ರಿ. ಇಲ್ಲಿ ಏನು ಫಸ್ಟಿಗೆ ನಾ ಶುರು ಮಾಡಿದ್ನಲ್ಲ ಅಲ್ಲಿಗೆ ಬಂದು ತಲುಪಿನಿ. ಇವಾಗ ಇದು ಉಳ್ದಿರೋಂಥದ್ದು ದಾರಾನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇದು ಫಸ್ಟಿಗೆ ನಾವು ಕಟ್ಟಿದೇವಲ್ರಿ, ಇದು ತೊಗೊಂಡು ಈ ರೀತಿ ಟೈಟಾಗಿ ಕಟ್ಬಿಡೋದು, ಉಚ್ಚಂಗಿಲ್ಲ ರೀ ಇದು. ನಿಮಗೇನ್ರಿ ಉಸ್ತದಪ್ಪ ಇದು ಅಂದ್ಕೊಂಡ್ರಿ ಅಂದ್ರೆ ಈ ಥರ ಒಂದು ದಾರದಾಗ ಎರಡು ಭಾಗ ಮಾಡಿ ಈ ಥರ ಎರಡು ಭಾಗ ಮಾಡ್ಕೊಂಡಿವಂದ್ರೆ ಹುಚ್ಚಂಗಿಲ್ಲ. ಅವಾಗ ಒಂದು ಗಂಟು ಹೊಡೆದು ಬಿಟ್ಟೇವಂದ್ರೆ ಹುಚ್ಚಂಗಿಲ್ಲ ರೀ. ಇವಾಗ ಇಷ್ಟೇ ಮಾಡಿದ್ರೂ ಹುಚ್ಚಂಗಿಲ್ಲ ನೋಡಿರಿ. ಈ ಥರ ನಾನು ನೀಟಾಗಿ ಹೊಲ್ಕೊಂಡೀನಿ ನೋಡಿರಿ. ಈ ಬುಟ್ಟಿನೂ ಕೂಡ ನಾನು ಫುಲ್ಲ ಹೊಲ್ಕೊಂಡು ತೊಗೊಂಡು ನೋಡಿರಿ. ಎರಡು ಬುಟ್ಟಿ ರೆಡಿ ಅದ ನೋಡಿರಿ.
ಈ ಥರ ನಾವು ಬುಟ್ಟಿನ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡೇವ್ರ ತುಂಬ ವರ್ಷ ಬಾಳ್ತಾವ. ಮತ್ತು ಇಲ್ಲಿ ಕಡ್ಡಿ ಬಿಚ್ಚಲ್ಗಿಲ್ರಿ, ಒಟ್ಟೆ ಕಡ್ಡಿ ಬಿಚ್ಚಂಗಿಲ್ಲ. ಕಡ್ಡಿ ಬಿಚ್ಚಿದ್ರೆ ಬುಟ್ಟಿ ಹಾಳಾಗ್ತಾವ. ಕಡ್ಡಿ ಬಿಚ್ಚಬಾರ್ದಂದ್ರೆ ನಾವು ಈ ಥರ ಹೊಲ್ದು ಇಟ್ಕೊಂಡ್ರೆ ತುಂಬ ವರ್ಷಗಳ ಕಾಲ ಬರ್ತದ್ರಿ. ಇವಾಗ ಇದು ರೆಡಿ ಐತೆ ನೋಡ್ರಿ. ಎರಡನೇ ಟಿಪ್ಸ್ ಏನಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈ ಥರ ಸ್ಟಿಕ್ ಅಂತೂ ಎಲ್ಲರ ಬಳಿ ಇದ್ದೇ ಇರ್ತದ. ಇದು ಕಡಿಮೆ ರೇಟ್ ಇರೋಂಥ ಸ್ಟಿಕ್ ರೀ, ಇದು ಜಾಸ್ತಿ ರೇಟ್ ಇಲ್ಲ. ಹಬ್ಬ ಅಂದ್ರೆ ಒಂದು ಇಷ್ಟು ಉದ್ದ ಆಗ್ತವೆ. ಇವಾಗ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬ್ ಚಾಲನ್ ಇರೋರಿಗೆ ತುಂಬ ಕಾಸ್ಟ್ಲಿ ಇರೋಂಥದ್ದು ಸ್ಟಿಕ್ ತೊಗೊಳೋದು ಆಗಂಗಿಲ್ಲ ರೀ. ಅದಕ್ಕೆ ಇದು ಮನೆಯಾಗೆ ಯಾವ ಥರ ನಾವು ರೆಡಿ ಮಾಡಿದ್ದೀವಿ, ನಮ್ಮ ಯಜಮಾನ್ರು ಮಾಡಿಕೊಟ್ಟಾರೆ ನಮಗಿದು ರೆಡಿ. ಇವಾಗ ನೋಡ್ರಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಒಂದು ಪೈಪ್ ಅದ ರೀ, ನೀರಿನ ಪೈಪ್ ರೀ ಇದು. ಇದು ನೀರಿನ ಪೈಪ್ ರೀ. ನೀರ ಅಥವಾ ಈ ಕರೆಂಟ್ ವೈರ್ ಅಂತಾರೆ, ಆ ಪೈಪಿಗೆ ಮ್ಯಾಲ ಒಂದು ಕಲರ್ದು ಪ್ಲಾಸ್ಟಿಕ್ ಸುತ್ತ್ಯಾರ ರೀ. ಇದು ನಾವು ಈ ಥರ ತೊಗೊಂಡು ಇಷ್ಟು ಹಾಕಿ ಈ ಥರ ಬಿಟ್ರೆ ನಾವು ದೂರದಲ್ಲಿ ಕೂತು ವೀಡಿಯೋ ಮಾಡ್ಕೊಳಕ್ಕೆ ನಮಗೆ ತುಂಬ ಸುಲಭನೂ ಆಗ್ತದ. ಮತ್ತು ಅಡುಗೆ ರೂಮ್ನ್ಯಾಗೂ ನಾವು ಸೈಡಿಗೆ ಎತ್ತಿಟ್ಟು ಇದು ಚಾಲು ಮಾಡ್ಕೊಂಡು ವೀಡಿಯೋ ಮಾಡಿದ್ರೂ ಬರ್ತದ್ರಿ. ನೋಡ್ರಿ, ಈ ಥರ ಈ ಸಣ್ಣ ಸಣ್ಣ ಸ್ಟಿಕ್ ಇರ್ತದಲ್ರಿ, ಅಷ್ಟೇ ಕಡಿಮೆ ರೇಟ್ ಇರೋಂಥದ್ದೇ ತೊಗೋಬೇಕಾಗ್ತದ. ಒಮ್ಮೆ ಕಾಸ್ಟ್ಲಿ ಇರೋದು ತೊಗೊಳಕ್ಕೆ ಆಗಂಗಿಲ್ಲ ನಮ್ಮಂಥವ್ರಿಗೆ. ನಾವು ಅದೇ ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಇದು ಇರ್ಲಾರ್ದೆ ಮಾಡೋಕ್ಕೂ ಆಗಲ್ಲ. ಹಂಗಂತೇಳಿ ನಾ ಕಡಿಮೆ ರೇಟಿಂದೇ ತೊಗೊಂಡೀನಿ ರೀ. ಇದಕ್ಕೆ ಹಬ್ಬ ಅಂದ್ರೆ 145 ರೂಪಾಯಿ ಬಿದ್ದದ ರೀ ಇಷ್ಟು. ಇದಕ್ಕೆ ಇದನ್ನು ನಾನು ಹೈಟ್ ಮಾಡ್ಕೊಳಕ್ಕೆ, ತುಂಬ ಹೈಟ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಆವಾಗ ನಮ್ಮ ಯಜಮಾನ್ರು ಈ ಥರ ನಾನು ಮಾಡಿಕೊಟ್ಟಾರ ಮನೆಯಲ್ಲಿ. ಟಿಪ್ಸ್ ನೋಡ್ರಿ ಇದು. ಇದು ಪೈಪ, ನೀರಿನ ಪೈಪಿಗೆ ಕಲರ್ ಪ್ರೊಟೆಕ್ಷನ್. ಇದು ಹೆಂಗೆ, ಇದು ಏನಪ್ಪ ಅಂದ್ರೆ ಇದು ಗ್ರ್ಯಾಂಡರ್ ಇರ್ತದಲ್ರಿ, ಆ ಗ್ರ್ಯಾಂಡರ್ದಾಗ ಕಲ್ಲು ಇರ್ತದೆ ನೋಡ್ರಿ. ಇದು ವೇಸ್ಟ್ ಆಗ್ಯದ ರೀ, ಇದು ಕಲ್ಲು ಸಾಪ್ ಆಗ್ಯದ, ಇದು ಏನೂ ಅರಂಗಿಲ್ಲ. ಇವು ಕಲ್ಲು ಇವು ಅಂಗಡಿಗಳ್ದಾಗ ಹೋಗಿ ಸಿಗ್ತಾವ್ರಿ. ಮಿಕ್ಸರ್ ಅದೆಲ್ಲ ರಿಪೇರಿ ಮಾಡೋಂಥ ಅಂಗಡಿಗಳಿಗೆ ಸುಮ್ಮನೆ ಬಿಸಾಕಿರ್ತಾರೆ, ಅವ್ರಿಗೆ ಕೇಳಿದ್ರೆ ಕೊಡ್ತಾರೆ. ಆ ಕಲ್ಲು ಅದ ರೀ. ಇದು ಸ್ಟ್ಯಾಂಡಿಗೆ ಇಲ್ಲಿ ವಜ್ಜಿ ಕೂತ್ರೇ ಇದು ನಿಂದಿರ್ತದೆ. ಹಾಗಾಗಿ ನಮ್ಮ ಯಜಮಾನ್ರು ಇದಕ್ಕೆ ಹೋಲ್ ಇದ್ದೇ ಇರ್ತದೆ, ಇದ್ರ ಒಳಗಡೆ ಸೇರಿಸಿ ಈ ಥರ ಇದಕ್ಕೆ ರೆಡಿ ಮಾಡಿಕೊಟ್ಟಾರ್ರಿ. ಇದು ಗ್ರ್ಯಾಂಡರ್ ಕಲ್ಲು, ಇದು ಪೈಪ್ ರೀ. ಇದು ಪೈಪು ನಾವು ಇದನ್ನು ಇದಕ್ಕೆ ಸಿಗಿಸ್ರೆ ಸಾಕು, ನಮ್ಮ ವಿಡಿಯೋ ಇಲ್ಲಿ ಚಾಲು ಆತಾವ್ರಿ. ನೋಡಿರಿ, ಇದು ಯಾವ ಥರ ಬಂದದಂತ ಪ್ಲೀಸ್ ಒಂದು ನೋಡ್ರಿ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಪೈಪಿಗೆ ಈ ಥರ ಹೋಲ್ ಇದ್ದೇ ಇರ್ತದೆ. ಈ ಸ್ಟಿಕ್ಕಿಗೆ ಈ ಥರ ಒಂದು ಸ್ಟೀಲ್ದು ಒಂದು ಇದು ಇರ್ತದೆ ಸ್ಟ್ಯಾಂಡ. ಇದನ್ನು ತೊಗೊಂಡು ಹೋಗಿ ನಾವು ಇದ್ರ ಒಳಗಡೆ ಸೇರಿಸಿ ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಐತ್ರಿ. ಬೆಕ್ಕದಂಗೆ ಇದರಲ್ಲಿ ನೀವು ಮೊಬೈಲ ಹಾಕಿ ದೂರದಲ್ಲಿ ಕೂತು ನೀವು ವೀಡಿಯೋನು ಮಾಡ್ಕೊಳಕ್ಕಾಗ್ತದ. ಈ ಥರ ನಮ್ಮ ಯಜಮಾನ್ರು ನನಗೆ ಮಾಡಿಕೊಟ್ಟಾರ ನೋಡ್ರಿ. ಮನೆಯಲ್ಲೇ ಸಿಂಪಲಾಗಿ ತಲೆ ಓಡಿಸಿ ಮಾಡಿಂಥದ್ದು ಮಾಡಿಕೊಟ್ಟಾರಂಥದ್ದು ಪೈಪಿಲೆ ಮತ್ತು ಇದು ಕಲ್ಲು, ಗ್ರ್ಯಾಂಡರ್ ಕಲ್ಲು. ನೋಡ್ರಿ ಹೆಂಗಾಗ್ಯದ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ.
ನೋಡಿರಿ, ಇಲ್ಲಿ ನಾವು ಗ್ಯಾಸ ಹಚ್ತೀವಿ ರೀ. ಈ ಥರ ಗ್ಯಾಸ್ ಹಚ್ತೀವಿ. ನಮ್ಗೆ ಗ್ಯಾಸ್ ಮ್ಯಾಗ ಇಟ್ಟು ನಾವು ಈ ಥರ ಹಂಚು ಗ್ಯಾಸ್ ಮ್ಯಾಗ ಇಡ್ತೀವಿ ರೀ. ಇಟ್ಟು ಚಪಾತಿ ಅಥವಾ ಏನಾರೇ ಹುರಿಯೋದಾಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಗ್ಯಾಸಿನ ಮ್ಯಾಗ ಇಟ್ಟು ಮಾಡುವಾಗ ಹಂಚ ಇಷ್ಟು ಭಾಗ ಪೂರ್ತಿ ತೆಳುವಾಗಿ ಬಿಡ್ತದೆ ರೀ. ಬೆಂಕಿ ಹತ್ತಿ ತುಂಬ ತೆಳುವಾಗಿ ಚಪಾತಿ ಹೊತ್ತವ, ರೊಟ್ಟಿ ಹೊತ್ತವ. ಹಾಗಾಗಿ ನಾ ಏನು ಮಾಡ್ತೀನಿಯಪ್ಪ ಅಂದ್ರೆ, ಈ ಥರ ನಮ್ಮ ಮನ್ಯಾಗ ವೇಸ್ಟಾಗಿ ಪ್ಲೇಟ ಎಲ್ಲರ ಮನ್ಯಾಗ ಇದ್ದೇ ಇರ್ತಾವೆ. ಮತ್ತು ಬ್ಯಾಡಾಗಿದ್ದ ಪ್ಲೇಟ್ ಇತ್ತು ಅಂದ್ರೆ ನೀವು ಇದು ಚಪಾತಿ ಅಥವಾ ರೊಟ್ಟಿ ಮಾಡುವಾಗ ಏನೇ ಮಾಡುವಾಗ ಆದ್ರೂ ಫಸ್ಟಿಗೆ ಈ ಥರ ಇಟ್ಬಿಡಿ. ನಾವು ಊರ ಕಡೆಗೆಲ್ಲ ಒಲೆ ಮ್ಯಾಗ ಮಾಡೋರು ಏನು ಮಾಡ್ತಾರೆ ರೀ, ಈ ಸೈಡ ಕೆಸರು ಮೆತ್ತಾರೆ. ಇಲ್ಲಿ ನಾವು ಕೆಸರು ಮೆತ್ತಕ್ಕೆ ನಮ್ಮಲ್ಲಿ ಕೆಂಪು ಮಣ್ಣು ಐತಿ. ಹಾಗಾಗಿ ನಾನು ಮನ್ಯಾಗ ಇರೋಂಥದ್ದು ಇದು ಬಳಸ್ಲಿಕ್ಕೆ ಆಗಂಗಿಲ್ಲ, ವೇಸ್ಟ್ ಅಂತೇಳಿ ನಾನು ಆ ಥರ ಪ್ಲೇಟ್ ಇಟ್ಟು ಈ ಥರ ತವಾ ಇಡ್ತೀನಿ ರೀ. ಇಟ್ಟು ಚಪಾತಿ ರೊಟ್ಟಿ ಮಾಡ್ಕೋತೀನಿ. ಆವಾಗ ಇದು ಹೊತ್ತಂಗಿಲ್ಲ. ಒಲೆ ಮ್ಯಾಗ ಮಾಡ್ದೇವಪ್ಪ ಅಂದರೂ ಇಡೀ ಪೂರ್ತಿನೇ ಹಂಚ ಸುಡ್ತದ, ಸುಟ್ಟು ಹಂಚ ಪದ್ರ ಪದ್ರ ಬಿಸ್ತದ ನೋಡ್ರಿ. ನೀವು ಒಲೆ ಮ್ಯಾಗ ಮಾಡೋರು ಗೊತ್ತಿರ್ಬೋದು, ಹಂಚು ಪೂರ್ತಿ ಪದ್ರ ಪದ್ರ ಬಿಚ್ಚಿ ಹೋಗ್ತದ. ಗ್ಯಾಸ್ ಮ್ಯಾಗ ಮಾಡುವಾಗ ಪದ್ರ ಪದ್ರ ಬಿಚ್ಚಂಗಿಲ್ಲ ರೀ. ಇದು ಇಷ್ಟು ಭಾಗ ತುಂಬಾ ಹೀಟಾಗಿ ಅಂದ್ರೆ ಕಾವಿಗೆ ಕಾಯ್ದು ತೆಳುವಾಗಿ ಬಿಡ್ತಾರೆ, ತೆಳುವಾಗಿ ತೂತ ಬೀಳೋ ಚಾನ್ಸ್ ಐತ್ರಿ. ಅದಕ್ಕೆ ಆ ಥರ ಒಂದು ಪ್ಲೇಟ ಈ ಥರ ಇಲ್ಲಂದ್ರೂ ನಾ ಇನ್ನೊಂದು ಪ್ಲೇಟ್ ತೋರಿಸ್ತೀನಿ ನಿಮ್ಗೆ. ನಾನು ಇದು ಇಟ್ಟು ಈ ಥರ ಹಂಚಿಟ್ಟು ಚಪಾತಿ ರೊಟ್ಟಿ ಮಾಡ್ಕೋತೀನಿ ರೀ. ನೋಡಿರಿ, ನಾ ಈ ಥರನೂ ಒಂದು ಪ್ಲೇಟ, ಇದು ಪ್ಲೇಟ ಬಿಳಿ ಕಲರ್ ಪ್ಲೇಟ್ ಇತ್ತು, ನಾನು ಗ್ಯಾಸಿನ ಮ್ಯಾಗ ಇಟ್ಟಿಟ್ಟು ಕಪ್ಪಾಗ್ಯದ ಇದು. ನಾ ಈ ಥರ ಪ್ಲೇಟ್ನು ಇಟ್ಕೊಂಡಿರ್ತೀನಿ. ಕೆಲವೊಮ್ಮೆ ಇದು ಇಟ್ಟಿರ್ತೀನಿ, ಕೆಲವೊಮ್ಮೆ ಇದು ಇಟ್ಟು ನಾವು ಗ್ಯಾಸ್ ಹಚ್ಚಿ ಈ ಥರ ಇಟ್ಟುಬಿಟ್ರೆ ಸಾಕ್ರಿ. ಈ ಪ್ಲೇಟ ಬಿಳಿ ಪ್ಲೇಟ ಪ್ಲೇನ್ ಇತ್ತು, ನಾನು ಇದ್ರೊಳಗೆ ಉರಿ ಬರಲಿ ಅಂತೇಳಿ ನಮ್ಮ ಯಜಮಾನ್ರು ಇದಕ್ಕೆ ತೂತು ಹಾಕಿ ಕೊಟ್ರೆ ಇವೆರಡು ಇಟ್ಕೊಂಡು ನಾನು ಚಪಾತಿ ಮಾಡ್ತೀನಿ ರೀ. ಅಂತ ಹಂಚು ಕೂಡ ತುಂಬ ವರ್ಷ ಬಾಳಿಕೆ ಬರ್ತದೆ, ಅಂದ್ರೆ ತುಂಬ ದಿನ ತಾಳ್ತಾವ್ರಿ. ಇಲ್ಲಾಂದ್ರೆ ಬೇಗ ಹೋಗ್ಬಿಡ್ತಾವೆ ಹಂಚ. ವರ್ಷನ್ಯಾಗ ಎರಡೆರಡು ಹಂಚ ಮೂರು ಮೂರು ಹಂಚ ಬಳಸ್ಬೇಕಾಗ್ತದೆ. ಈ ಥರ ಮಾಡಿರಿ, ಖಂಡಿತ ಹಂಚ ತುಂಬ ವರ್ಷ ಬರ್ತದೆ. ಈ ಟಿಪ್ಸ್ ನಿಮ್ಗೆ ಒಳ್ಳೇದಾಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಇದು ಒಂದು ನೀರಿನ ಬಾಟ್ಲಿ, ಇದು ಒಂದು ಡಬ್ಬಿ ಮ್ಯಾಗಿನ ಮುಚ್ಚಳ. ಇದು ನಾವು ಗಿಣಿಗಳು ಅವಾರ ನಮ್ಮ ಮನ್ಯಾಗ, ಗಿಣಿ ಲವ್ ಬರ್ಡ್ಸ್ ಅದಾವ್ರಿ, ಅದ್ರ ಒಳಗೆ ಇಡಂಥದ್ದು ನಮ್ಮ ಮನೆಯವರು ರೆಡಿ ಮಾಡ್ಯಾರ. ಇದೊಂದು ನೀರಿನ ಬಾಟ್ಲಿ, ಇದೊಂದು ಮುಚ್ಚಳ. ಇದು ಯಾಕೆ ರೆಡಿ ಮಾಡ್ಯಾರ ಅಂದ್ರೆ ಇದ್ರೊಳಗೆ ನಾವು ಗಿಣಿಗಳದು ಫುಡ್ ಹಾಕ್ತೀವಿ ರೀ. ಇದು ನೋಡಿರಿ, ಈ ಫುಡ್ ಹಾಕ್ತೇವ್ರಿ ನಾವು. ಯಾವ ಥರ ಮಾಡ್ಯಾರ ಅಂದ್ರೆ ಕೆಳಗೆ ಇಲ್ಲಿ ತೂತು ಮಾಡಿಕೊಂಡು ಒಂದು ಎರಡು ಹೋಲ್ ಹಾಕ್ಕೊಂಡು ಈ ತಂತಿ ತೊಗೊಂಡು ಈ ನೀರಿನ ಡಬ್ಬಿ ಒಳಗೆ ಇಲ್ಲಿ ಕಟ್ ಮಾಡ್ಕೊಂಡಾರ್ರಿ ಅವ್ರು. ಇಲ್ಲಿ ಕಟ್ ಮಾಡಿಕೊಂಡು ಈ ಪ್ಲೇಟ ಇದಕ್ಕೆ ಅಂಟಿಸ್ಯಾರ. ಇಲ್ಲಿ ಓಪನ್ ಮಾಡ್ತೇವೆ ನಾವು. ಆಲ್ರೆಡಿ ಇದಕ್ಕೆ ಹಾಕಿ ಇಟ್ಟಿದ್ದೇವೆ ರೀ, ನಿಮ್ಗೆ ತೋರ್ಸೋ ಸಲುವಾಗಿ ನಾನು ಇವಾಗ ತೆಗ್ದೀನಿ. ಇವು ಏನು ಅದಾವಲ್ರಿ, ಇದು ನಾವು ಇದ್ರೊಳಗೆ ಹಾಕೊಂಡ್ಬಿಡ್ತೀವಿ ರೀ.
ನೋಡ್ರಿ, ಇದು ನ್ಯಾವಣಿ ಗಿಣಿಗಳು ಅಥವಾ ಲವ್ ಬರ್ಡ್ಸ್ ತಿನ್ನೋಂಥ ನ್ಯಾವಣಿ ನೋಡ್ರಿ. ನಾನು ಇವಕ್ಕೆ ಈ ಡಬ್ಬಿ ಒಳಗೆ ಖಾಲಿ ಆಗಿತ್ತು, ನಾ ಇವಾಗ ನಿಮ್ಗೆ ತೋರಿಸ್ಬೇಕಂತೇಳಿ ನಾನು ಗೂಡು ಒಳಗಿನ ತೊಗೊಂಡು ತೋರಿಸ್ಕೊಂಡಿನಿ. ಇದು ಹಾಕಿ ನೋಡ್ರಿ, ಇವಾಗ ನವಣಿ ಒಳಗೆ ಹಾಕಿ ಇದು ಮ್ಯಾಲ ಮುಚ್ಚುತ್ತೀನಿ. ಇಲ್ಲಿ ಹ್ಯಾಂಗೆ ಗಿಣಿಗಳು ತಿಂತಿರ್ತಾವ ಹಂಗೆ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಹ್ಯಾಂಗೆ ತಿಂತಿರ್ತಾವ ಹಂಗೆ ಇಲ್ಲಿ ಇದೇನು ಹೋಲ್ ಮಾಡಿವಲ್ರಿ, ಇದು ಒಳಗಡೆಯಿಂದ ಬರ್ತಾವೆ ನೋಡ್ರಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಇಲ್ಲಿ ಎಲ್ಲ ಗಿಣಿಗಳು ತಿಂತಾ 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 ಅವು ಹ್ಯಾಂಗೆ ತಿಂತಾವ ಹಂಗೆ ಒಳಗಡೆ ಇರೋಂಥದ್ದು ಹೊರಗಡೆ ಬರ್ತಾವ್ರಿ ನವಣಿ. ಹಾಗಾಗಿ ನಾವು ಈ ಥರ ಈ ಎರಡು ಬಾಕ್ಸ್ ಮಾಡಿ ಇಟ್ಟಿದ್ದೇವೆ ರೀ. ತುಂಬ ಗಿಣಿ ಅದಾವ. ಆ ಗಿಣಿನೂ ನಾನು ನಿಮಗೆ ತೋರಿಸ್ತೀನಿ ರೀ. ಇದು ಟಿಪ್ಸ್ ನಿಮಗೆ ಚಂದ ಅನ್ಸಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಇದು ನಾನು ನಮ್ಮ ಗಿಣಿ ಗೂಡ್ನ್ಯಾಗ ಒಯ್ದಿಡ್ತೀನಿ. ಬರ್ರಿ, ನಮ್ಮ ಗಿಣಿಗಳು ತೋರಿಸ್ತೀನಿ ನಿಮಗೆ. ಮಾಡಿರಿ ನೋಡ್ರಿ, ಅವು ಕೂಡ ನಾವು ಮನೇಲಿ ಇರೋಂಥ ಡಬ್ಬಿನೇ ಕಟ್ ಮಾಡಿ ಹಾಕಿದ್ದೀವಿ. ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲೊಂದು, ಅಲ್ಲೊಂದು, ಇಲ್ಲಿ ಕೆಲವೊಂದು ಇದು ಅದಾವ, ಮಡಿಕೆ ಅದಾವು. ಹಿಂಗೆ ಇಲ್ಲಿನೂ ನಾವು ಒಂದು ಕಾಣಿಸಲ್ರಿ, ಇದು ಜಾಲ್ರಿ ದಟ್ಟಾಗ್ಯದ, ಕಾಣಿಸಂಗಿಲ್ಲ. ಇಲ್ಲಿನೂ ನಾವು ಇದೇ ಥರ ಒಂದು ಮಾಡಿ ಇಟ್ಟಿದ್ದೇವೆ ರೀ. ನೋಡ್ರಿ, ಇಲ್ಲಿನೂ ಇಷ್ಟು ಅದಾವು. ಈಗ ಆ ಸೈಡನ್ನು ಅದಾವು, ತೋರಿಸ್ತೀನಿ ಬರ್ರಿ. ಇಲ್ಲಿನೂ ಒಂದು ಮಡಿಕೆ ಅದ ರೀ. ಇಲ್ಲಿನೂ ಐತಿ. ಇಲ್ಲಿನೂ ನಾವು ಮಾಡಿ ಇಟ್ಟಿರುವಂಥ ಡಬ್ಬಿನೇ ಐತಿ. ಇಲ್ಲಿ ಅವಕ್ಕ ಇಲ್ಲಿನೂ ನಾವು ಫುಡ್ ಹಾಕ್ತೀವಿ ಮತ್ತು ಇಲ್ಲಿನೂ ಫುಡ್ ಹಾಕ್ತೀವಿ. ಕೆಲವೊಂದ್ರದಾಗ ನೀರು ಇಡ್ತೀವಿ, ಕೆಲವೊಂದ್ರದಾಗ ನೀರು ಇಡ್ತೀವಿ. ನೋಡಿ, ನಾನು ಇದು ಇದ್ರೊಳಗಡೆ ಇಟ್ಬಿಡ್ತೀನಿ. ಇಲ್ಲಿ ನಾವು ಇಟ್ಟು ಬಿಟ್ಟೇವಂದ್ರೆ ಅವು ತಿಂತಾವ, ಕ್ಲೋಸ್ ಮಾಡಿಬಿಡೋದು. ನೋಡ್ರಿ, ಅವಕ್ಕೂ ಕುಂದ್ರಲಿಕ್ಕನ ಜೋಕಾಲಿ ಮಾಡಿ ಹಾಕ್ಯಾರ ನಮ್ಮ ಮನೆಯವ್ರು ಅವಕ್ಕೆ. ಏನಿಲ್ಲ ಅಂದ್ರೂ ಒಂದು 30 ಲವ್ ಬರ್ಡ್ಸ್ ಅದಾವ್ರಿ. ಚಿಕ್ಕ ಚಿಕ್ಕ ಮರಿನೂ ಅವ ಅಲ್ಲಿ ಮಡಿಕ್ಯಾಗ ಅದಾವು, ಒಳಗೆ ಸಸ್ತಿನೂ ಅದಾವು. ಇಲ್ಲಿನೂ ಒಂದು ಅವಕ್ಕೆ ಆಟ ಆಡ್ತಾವೆ, ತುಂಬ ಚೆನ್ನಾಗಿ ಆಟ ಆಡ್ತಾವೆ. ಅಲ್ಲಿನೂ ಹಾಕೀವಿ. ಇದು ಚಿಕ್ಕದು ನೋಡಿರಿ, ಚಿಕ್ಕ ನಾವು ಇಷ್ಟೇ ಚಿಕ್ಕದೈತಿ ನೋಡ್ರಿ, ತುಂಬ ಚಿಕ್ಕದ. ಈಗಷ್ಟೇ ಅದು ಮಡಿಕೆಯಿಂದ ಹೊರಗೆ ಬಂದದು. ಇದು ನೋಡ್ರಿ ಜಿಮ್ ಕಲ್ರಿ. ನನ್ನ ಮಗ ಅವಾಗ ಅವಾಗ ಜಿಮ್ ಮಾಡ್ತಾನ. ಜಿಮ್ ಮಾಡ್ಲಿಕ್ಕೆ ನಾವು ಅಂತೂ ಹೋಗಿ ರೊಕ್ಕ ಕೊಟ್ಟು ಜಿಮ್ ಕಲ್ಲಂತೂ ತಂದಿಲ್ರಿ. ಇದು ಮನೆಯಲ್ಲೇ ನಾವು ಯಜಮಾನ್ರು ಮಾಡ್ಯಾರ್ರಿ. ಇದು ಏನಪ್ಪ ಅಂದ್ರೆ, ಇದು ಕಲ್ಲು ನೀವು ನೋಡಿದ್ರಪ್ಲೆ ಗೊತ್ತಾಗಿತ್ತೋ ಏನೋ ಗೊತ್ತಿಲ್ಲ. ಇದು ಕಲ್ಲು ಅಂಕಾರು ಗ್ರ್ಯಾಂಡರ್ ಕಲ್ರಿ. ಇದು ಗ್ರ್ಯಾಂಡರ್ ಇರ್ತದಲ್ರಿ, ಅದು ವೇಸ್ಟ್ ಆಗಿರೋಂಥ ಕಲ್ರಿ. ಇದು ಸಾಪ್ ಆಗ್ಯಾವ್ರಿ, ಇದಾಗ ಏನೂ ಅರ್ಯಕ್ಕಾಗಲ್ಲ ಅಂಥೇಳಿ ಈ ಕಲ್ಲ ಇವೆರಡು ಕಲ್ಲಿಗೆ ಇಲ್ಲಿ ಕಟ್ಗಿ ರೀ, ಕಟ್ಗಿನೂ ಹಾಕೋಬೋದು ನಾವು. ಇಲ್ಲಾಂದ್ರೆ ಒಂದು ರಾಡ್ ಅಂತೇಳಿ ಇರ್ತದ್ರಿ ದಪ್ಪ ಸೈಜಿಂದ, ಹೋಲ್ ಇದ್ದಿದ್ದು. ಆ ಥರ ಅದನ್ನು ಹಾಕೋಬೋದು. ಅದು ಹಾಕಿ ಎರಡು ಕಡೆ ಹೋಲ್ ಇರ್ತಾವ್ರಿ ಗ್ರೈಂಡರ್ ಕಲ್ಲಿಗೆ. ಇಲ್ಲಿ ಕಟ್ಟಿಗೆ ಸೇರಿಸಿ ಇಲ್ಲಿ ಟೈಟ್ ಮಾಡಿಕೊಂಡು ಇದಕ್ಕೆ ಬಟ್ಟೆ ಸುತ್ತ್ಯಾರ, ಕೈ ನೋವು ಆಗಬಾರ್ದು ಅಂತೇಳಿ ಬಟ್ಟೆ ಸುತ್ತ್ಯಾರ. ಈಗಿನ ಮಕ್ಕಳು, ಕೆಲವೊಂದು ಮಕ್ಕಳು ಜಿಮ್ಮಿಗೆ ಹೋಗ್ಬೇಕಂತೇಳಿ ತುಂಬ ಆಸೆ ಪಡ್ತಾರೆ, ಆದ್ರೆ ಹೋಗೋಕ್ಕೆ ಆಗಂಗಿಲ್ಲ. ಅಂಥವ್ರಿಗೆ ಇದು ಟಿಪ್ಸ್, ಒಳ್ಳೆ ಟಿಪ್ಸ್ ಅದ ನೋಡ್ರಿ. ಈ ಥರ ನೀವು ಗ್ರೈಂಡರ್ ಕಲ್ಲು ಎಲ್ಲಿನೂ ಸಿಗ್ತಾವ್ರಿ, ಅಂಗಡ್ಯಾಗ ಹೋಗಿ ಕೇಳಿದ್ರೆ ವೇಸ್ಟ್ ಇಟ್ಟಿರ್ತಾರೆ ಅವರು ಒಕಟ್ಲಕ್ಕ. ಅಂತಲ್ಲಿ ಹೋಗಿ ಕೇಳಿದ್ರೆ ಸಾಕು, ಇವು ಕಲ್ಲು ಕೊಡ್ತಾರೆ. ನಾವು ಹೋಗಿ ತೊಗೊಂಡು ಬಂದೇವ್ರಿ. ಗ್ರೈಂಡರ್ ರಿಪೇರಿ ಅದು ಮಾಡ್ತಾರೆ ನೋಡ್ರಿ, ಅಂತಲ್ಲಿ ಹೋಗಿ ಕೇಳಿ ತೊಗೊಂಡ್ರೆ ಸಾಕು, ರಗಡ್ ಇರ್ತಾವೆ, ತೊಗೊಂಡು ಹೋರಿ ಅಂತ ಹೇಳ್ತಾರೆ. ಅಂಥವು ಕಲ್ಲು ತಂದು ನಮ್ಮ ಮನೆಯವರು ನನ್ನ ಮಗನಿಗೆ ಈ ಥರ ಮಾಡಿಕೊಟ್ಟಾರಿ. ಅವ ಯಾವಾಗರೇ ಟೈಮ್ ಸಿಕ್ಕಾಗ ಮಾಡ್ತಾನೆ, ದಿನ ಅಂತೂ ಮಾಡಂಗಿಲ್ಲ. ಈಗಿನ ಮಕ್ಳಿಗೆ ಮಾಡ್ಲಿಕ್ಕಂತೂ ತುಂಬ ಇಷ್ಟ ಅಲ್ರಿ, ಹಾಗಾಗಿ ಹೋಗೋದಾಗಂಗಿಲ್ಲ, ಟೈಮ್ನು ಸಿಗಂಗಿಲ್ಲ. ಈ ಥರ ಮನ್ಯಾಗ ಮಾಡಿಕೊಡ್ರಿ, ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ಟೈಮ್ ಸಿಕ್ಕಾಗ ಮಾಡ್ತಾರೆ. ಇದು ಗ್ರೈಂಡರ್ ಕಲ್ಲು ನೋಡ್ರಿ. ನೋಡ್ರಿ, ಇದು 5 ಕೆಜಿದೈತಿ, ಇದು ಕೂಡ 5 ಕೆಜಿದೈತಿ, ಎರಡು ಸೇರಿ 10 ಕೆಜಿ. ಇದು 5 ಕೆಜಿ ಕಲ್ಲು ಐತಿ, ಇದನ್ನು 5 ಕೆಜಿ ಕಲ್ಲು ಐತಿ, ಎರಡು ಸೇರಿ 10 ಕೆಜಿ. ಇವು ಒಟ್ಟು ಸೇರಿ 20 ಕೆಜಿ. ತುಂಬ ವಜ್ಜೆವ್ರು, ನನಗರ ಎತ್ತಕ್ಕೆ ಆಗಲ್ಲ, ನನ್ನ ಮಗ ಎತ್ತತಾನೆ, ಹೆಂಗೆ ಎತ್ತಾನೆ ಗೊತ್ತಿಲ್ಲ. ಮನೆಯಲ್ಲೇ ಮಾಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರ್ತದೆ ನೋಡ್ರಿ. ನಿಮ್ಮ ಮನೆಯೊಳಗೆ ಗ್ರೈಂಡರ್ದು ಕಲ್ಲು ಏನಾದರೂ ವೇಸ್ಟ್ ಆಗಿವಂದ್ರೆ ನಿಮ್ಮ ಮಕ್ಕಳಿಗೆ ಈ ಥರ ಮಾಡಿಕೊಡ್ರಿ. ಮನೆಯಲ್ಲೇ ಜಿಮ್ ಮಾಡ್ತಾರೆ ಅವರು, ತುಂಬ ಚೆನ್ನಾಗಿ ಅನ್ನಿಸ್ತಾರೆ, ಅವರು ಇಷ್ಟಪಡ್ತಾರೆ. ನಾ ಇಷ್ಟೊತ್ತು ಟಿಪ್ಸ್ಗಳನ್ನು ತೋರ್ಸೀನಿ ರೀ, ನಿಮ್ಮ ಕೂಡ ಶೇರ್ ಮಾಡ್ಕೊಂಡೀನಿ. ನಾ ತೋರಿಸಿದಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.